ಕೇವಲ ಎರಡೇ ಎರಡು ಪದಾರ್ಥದಲ್ಲಿ ಪಿಗ್ಮೆಂಟೇಷನ್ ವಾಸಿಯಾಗುತ್ತೆ. ಅದು ಆಯುರ್ವೇದಿಕಲ್ಲಿ ಪ್ರೂವನ್, ಓಕೆನಾ? ನಾ ಹೇಳ್ತಿಲ್ಲ, ಆಯುರ್ವೇದದಲ್ಲಿ ಅದು ಪ್ರೂವ್ ಮಾಡಿದ್ದಾರೆ. ಈ ಎರಡು ವಸ್ತುಗಳನ್ನ ಉಪಯೋಗಿಸಿದ್ರೆ ನಿಮಗೆ ಬಂಗು ಕ್ರಮೇಣವಾಗಿ ಕಮ್ಮಿ ಆಗುತ್ತೆ, ವಾಸಿ ಆಗುತ್ತೆ, ಮಾಯ ಆಗುತ್ತೆ. It is a proven theory, ಆಯಿತಾ? ಯಾವ್ದು ಎರಡು ವಸ್ತುಗಳು ಅಂತ ಇವತ್ತು ನೀಟಾಗಿ ನಾನು ಹೇಳ್ತೀನಿ. ನೋ ಆಲ್ಟರ್ನೇಟಿವ್, ನೋ ಆಲ್ಟರ್ನೇಟಿವ್. ಅದಕ್ಕೆ ಆಲ್ಟರ್ನೇಟಿವ್ ಕೇಳಲೇಬೇಡಿ, ಅದಕ್ಕೇನು ಆಲ್ಟರ್ನೇಟಿವು ಇಲ್ಲ, ಅವೆರಡೇ ಹಾಕಬೇಕು. ಅದು ಬಿಟ್ಟು ಅದು ಮಿಕ್ಸಿಂಗ್ಗೆ ನೀವು ನೀರು ಅಥವಾ ರೋಸ್ ವಾಟ್ರ್ ಹಾಕ್ಕೊಳ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಕುಡಿಯೋ ನೀರು ಹಾಕ್ಕೊಳ್ಬೇಕು, ಅಕ್ವಾಗಾರ್ಡ್ ನೀರು. ಯಾವುದೇ ಕಾರಣಕ್ಕೆ ನಿಮ್ಮ ಫೇಸ್ ರೆಮಿಡೀಸಲ್ಲಿ ಟ್ಯಾಪ್ ವಾಟ್ರ್ ಬಳಸಬೇಡಿ. ಐದರ್ ಹೇರ್ಗೆ ಆಗಿರ್ಬೋದು, ಕುಡಿಯೋದಕ್ಕಾಗಿರ್ಬೋದು, ಅಥವಾ ಲೇಪನ, ಆಯಿತಾ? ನಾವು ಡ್ರಿಂಕ್ ಎಲ್ಲ ಹೇಳ್ತೀವಲ್ಲ, ಫ್ಯಾಟ್ ಲಾಸ್ ಡ್ರಿಂಕ್, ಅದಕ್ಕೂ ಅಷ್ಟೇ. ಸೊ ಅಕ್ವಾಗಾರ್ಡ್ ನೀರೇ ಬಳಸಿ. ಈ ಎರಡು ವಸ್ತುಗಳು ತುಂಬ ಪವರ್ಫುಲ್ಲು. ಇದು ಸುಮಾರು ಜನಕ್ಕೆ ವಾಸಿಯಾಗಿರೋದು, ಪ್ರೂವನ್ ಆಯುರ್ವೇದದಲ್ಲಿದು. ಅದು ಏನು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಅದಕ್ಕೆ ಮುಂಚೆ ಒಂದು ಇಬ್ಬರು ಮೂರು ಜನದ್ದು ಕ್ಲಾರಿಫಿಕೇಷನ್ ಇದೆ, ಅದನ್ನು ಕ್ಲಿಯರ್ ಮಾಡಿಬಿಡ್ತೀನಿ ಇವತ್ತು ವೀಡಿಯೋಸಲ್ಲಿ, ಆಯಿತಾ? ಇದು ನಾನು ಶು ಸುಮಾರು ಜನಕ್ಕೆ ಗೊತ್ತಿದೆ, ಇದು ಶುದ್ಧೀಕರಣ ಮಾಡಿಟ್ಕೊಂಡಿರೋ ಆಲಮ್ ಅಂದರೆ ಸ್ಫಟಿಕ, ಆಯಿತಾ? ಫಿಟ್ಕರಿ, ಆಲಮ್, ಸ್ಫಟಿಕ. Fine, number one point clear ಮಾಡಿದ್ದೀನಿ. ಇದು ಯಾವ್ದು ರೀತಿ ಮಾಡಿದೆ ಅಂದರೆ ಐರನ್ ತವದಲ್ಲೇ ಮಾಡಬೇಕು. No alternative tawa, non stick no, steel no, ಐರನ್ನಲ್ಲೇ ಆಗಬೇಕು. ಇದು ನೀವು ನೋಡಿದ್ದೀರ, ಸ್ಫಟಿಕ ಕಲ್ಲು ಈ ಥರ ಇರುತ್ತೆ. ಹೆಂಚು ಮೇಲೆ ಹಾಕಿದಾಗ ಇದು ನೀರಾಗುತ್ತೆ, ನೀರಾಗಿ ಪೌಡ್ರ್ ಆಗುತ್ತೆ. This is the basic ಶುದ್ಧೀಕರಣ ಆಯುರ್ವೇದದಲ್ಲಿ. ಇದು ಆಯುರ್ವೇದದಲ್ಲಿ ಪ್ರೂವ್ನು. ಇದು ಭಸ್ಮ, ಇದನ್ನೇನಂತೀವಿ? ಸ್ಫಟಿಕದ ಭಸ್ಮ, ಆಲಮ್ ಭಸ್ಮ, ಫಿಟ್ಕರಿ ಭಸ್ಮ, ಪೌಡರ್, ನಾರ್ಮಲ್ ಭಾಷೆಯಲ್ಲಿ ಆಲಮ್ ಪೌಡರ್. ಎಸ್, ಇವತ್ತಿನ ವಿಡಿಯೋಲಿ ಹೇಮಾ ನಾವು ಭಸ್ಮನೇ ಯಾಕೆ ಉಪಯೋಗಿಸ್ಬೇಕು ಅನ್ನೋದಕ್ಕೆ ರೀಸನ್ ಇದೆ. ಸುಮಾರು ಜನಕ್ಕೆ ಆಲಮ್ ಉಪಯೋಗಿಸ್ತಿರುವಾಗ ಇವಾಗ ಹತ್ತು ಜನದಲ್ಲಿ ಇಬ್ಬರು ಮೂವರಿಗೆ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಆಯಿತಾ? ಅಂಥವ್ರಿಗೆ ವಾಸಿನೇ ಆಗಲ್ಲ, ಕಮ್ಮಿನೂ ಆಗಲ್ಲ ನಾವೇನು ರೆಮಿಡೀಸ್ ಹೇಳಿದ್ರೆ. ಅದಕ್ಕೆ ಯಾಕೆ ರಿಸ್ಕ್ ತಗೊಳ್ಳೋದು? ಪ್ರತಿಯೊಬ್ಬರೂ ಈ ಭಸ್ಮನೇ ಉಪಯೋಗಿಸ್ಕೊಳ್ಳಿ. ನಮಗೆ ಇವಾಗ ನಮ್ಗೆ ಗೊತ್ತಿರುತ್ತೆ ನಮ್ಮ ಸೆನ್ಸಿಟಿವ್ ಕಾಂಬಿನೇಷನ್ ಅಂತ, ಬಟ್ ಅಂದ್ರೂ ಒಂದೊಂದು ಸಲ ನಮ್ಮ ರೆಮಿಡೀಸ್ ಇವಾಗ ಆಲಮ್ ಯೂಸ್ ಮಾಡಿದ್ರು ವಾಸಿ ಆಗಲ್ಲ ಅಂತ ಒಬ್ಬರೋ ಇಬ್ಬರೋ ಹೇಳ್ತಾರೆ ಅಲ್ವಾ? ಸೊ ಅಂಥವ್ರಿಗೆ ಚಾನ್ಸ್ ಯಾಕೆ ತೊಗೊಳ್ಳೋದು, ಭಸ್ಮ ಮಾಡ್ಕೊಳ್ಳಿ. ಅದರದ್ದು ವೀಡಿಯೋ ಇದೆ. ನನಗೆ ಜಾಸ್ತಿ ರಿಕ್ವೆಸ್ಟ್ ಬಂದರೆ ಮತ್ತೆ ಮಾಡಿ ಇದು ಮಾಡ್ತೀನಿ. ನಾನು ಬರೀ ಫೇಸ್ ಮಸಾಜ್ಗೆ ಇದನ್ನು ಯೂಸ್ ಮಾಡ್ತಾರೆ. ನಿನ್ನೆ ಒಬ್ಬರು ಮ್ಯಾಮ್ಗೆ ಹೇಳಿದೆ, ಎರಡು ತೊಗೊಳ್ಳಿ ನೀವು ಅಂತ, ಒಂದು ಭಸ್ಮ ಮಾಡ್ಕೊಳ್ಳಿ, ಒಂದು ಇದು ಲೇಪನ. ಅಂದರೆ ಇದರಲ್ಲಿ ನಾನು ಪೌಡ್ರ್ ಫಾರ್ಮಲ್ಲಿ ಹಾಕ್ತಿಲ್ಲ, ನನ್ನ ಏನು ಪ್ಯಾಕ್ ಮಾಡ್ತಿದ್ದೀನೋ ಅದು ಭಸ್ಮದಲ್ಲೇ ಹಾಕೋದು, ಜಸ್ಟ್ ಮಸಾಜ್ ಮಾತ್ರ ಇದರಲ್ಲಿ ಮಾಡ್ತೀನಿ, ಆಯಿತಾ? ಇವಾಗ ಕ್ಲಿಯರ್ ಮಾಡ್ತೀನಿ. ಇದಕ್ಕೆ ಇದಕ್ಕೆ ಎಷ್ಟು ಪವರ್ಫುಲ್ ಅಂದರೆ ಭಸ್ಮಕ್ಕಿರೋ ಪವರ್ಫುಲ್ಲು ಇದಕ್ಕಿಲ್ಲ, ಅರ್ಧಕ್ಕರ್ಧ ಇದೆ. ಫೈನ್, ಇವಾಗ ಕ್ಲಿಯರ್ ಮಾಡಿದ್ದೀನಿ. ಭಸ್ಮ ಐರನ್ ತವದಲ್ಲೇ ಮಾಡಬೇಕು. ಇದು ಬೇಕೇ ಬೇಕು ಪ್ರತಿಯೊಂದು ರೆಮಿಡಿ ನೀವು ಏನು ಮಾಡಬೇಕಾದ್ರೆ. ಎಸ್, ಇದಕ್ಕೆ ಯಾಕೆ ಇಷ್ಟು ಇಂಪಾರ್ಟೆನ್ಸು ಸ್ಫಟಿಕಕ್ಕೆ? ಮುಖ ಬೆಳ್ಳಕ್ಕಾಗುತ್ತೆ ನಂಬರ್ ಒನ್, ಮುಖ ಶೈನಿಂಗ್ ಬರುತ್ತೆ, ಪಿಗ್ಮೆಂಟೇಷನ್ ಹೋಗುತ್ತೆ. ಎಂಥ pigmentation? Spot, butterfly, epidermis, dermis, fine. Next ನಾಲ್ಕನೇದು, ಮುಖ ಪಳಪಳ ಅಂತ ಹೊಳೆಯುತ್ತೆ. ಆ ಕಲ್ಲು ನೋಡಿದ್ರಲ್ಲ, ಅದೇ ಥರ ನಿಮ್ಮ ಮುಖ ಆಗುತ್ತೆ ಡೆಫಿನೆಟಾಗಿ. ಒಂದೇ ಒಂದು ಸೈಡ್ ಎಫೆಕ್ಟ್. ಮತ್ತು ಪಿಂಪಲ್ ಮಾರ್ಕ್ಸ್ ಹೋಗುತ್ತೆ. ಆಮೇಲೆ ಕೆಲವರು ಅಂಡ್ರಾಮ್ಸ್ ಡಿಯೋಡ್ರೆಂಟು ಪೌಡ್ರ್ ಏನೇನೋ ಯೂಸ್ ಮಾಡ್ತಾರೆ, ಬ್ಯಾಡ್ ಓಡರ್ ಇರುತ್ತಲ್ಲ, ಏನಿಲ್ಲ, ಇದಕ್ಕೆ ನೀರಲ್ಲಿ ನೋಡಿ, ನೀರು ತೊಗೊಂಡು ಇದನ್ನು ಡಿಪ್ ಮಾಡಿಬಿಟ್ಟು ಸ್ನಾನ ಮಾಡುವಾಗ ಅದನ್ನು ಮಸಾಜ್ ಮಾಡ್ಕೊಳ್ಳಿ, ಅಲ್ಲಿ ಕಮ್ಮಿ ಆಗುತ್ತೆ. ಫೇಶಿಯಲ್ ಹೇರ್ಸ್ ಕಮ್ಮಿ ಆಗುತ್ತೆ. ಎಕ್ಸಿಮಾ ಇರುತ್ತೆ ನೋಡಿ, ಅವ್ರ ಮೇಲೂ ಒಂದು ವೀಡಿಯೋ ಬರುತ್ತೆ ಅದ್ರ ಬಗ್ಗೆ, ಸ್ವಲ್ಪ ವೆಯ್ಟ್ ಮಾಡಿ, ಆ ವೀಡಿಯೋ ಮಾ ರೆಡಿ ಆಗ್ತಿದೆ, ಬರುತ್ತೆ ಎಕ್ಸಿಮಾ ಅವ್ರಿಗೂ. ಮತ್ತು ಇದು ಏನೇನಕ್ಕೆ ಯೂಸ್ ಆಗಲ್ಲ, ಒಂದೇ ಒಂದು ಸೈಡ್ ಎಫೆಕ್ಟ್ ಇದು ಅಂದರೆ ಇದು ಸ್ಕಿನ್ನ ಡ್ರೈ ಮಾಡಿಬಿಡುತ್ತೆ. Okay, number one point. ನಿಮ್ಮದು ಡ್ರೈ ಸ್ಕಿನ್ ಇದ್ದಾಗ ಸ್ವಲ್ಪ ಹುಷಾರಾಗಿ ಮಾಡಿ ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ತಾ ಬನ್ನಿ, ಅದೊಂದೇ ಸೈಡ್ ಎಫೆಕ್ಟ್ಸ್. ಮತ್ತು ಪ್ಯಾಚ್ ಟೆಸ್ಟ್ ಮಾಡಿ. ಇಷ್ಟು ಕ್ಲಿಯರ್ ಮಾಡಿಬಿಟ್ಟಿದ್ದೀನಿ. ಈಗ ಬನ್ನಿ ವೀಡಿಯೋಗೆ ಹೋಗೋಣ, ಏನೇನು ರೆಡಿ ಮಾಡ್ಕೊಂಡಿದ್ದೆ ಒಂದು ಸಲ ನೋಡಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಚಿಕ್ಕ ಚಿಕ್ಕ ಇನ್ಫಾರ್ಮೇಷನು ಮತ್ತು ಅದನ್ನು ಟಿಪ್ಸ್ ಅಂತಾದರೂ ತೊಗೊಳ್ಳಿ, ಓಕೆನಾ? ಇವತ್ತು ನಾನು ಬಳಸ್ತಿರೋದು ಕೇವಲ ಎರಡೇ ಎರಡು ಪದಾರ್ಥಗಳಲ್ಲಿ ಪಿಗ್ಮೆಂಟೇಷನ್ ವಾಸಿಯಾಗುತ್ತೆ. It is proven, ಸುಮಾರು ಜನಕ್ಕೆ ವಾಸಿಯಾಗಿದೆ. ಏನದು? ಅದಕ್ಕೆ ಮುಂಚೆ ಎರಡೇ ಪದಾರ್ಥ ಅಂದರೆ ಅದನ್ನು ನೋಟ್ ಮಾಡ್ಕೊಳ್ಳಿ, ಓಕೆ. ಇದು ಭಸ್ಮ ನಾನು ನಿಮಗೆ ಲಾಸ್ಟ್ ಟೈಮ್ ತೋರಿಸಿದ್ದೆ, ಐರನ್ ತವದಲ್ಲಿ ಯಾವ ರೀತಿ ಭಸ್ಮ ಮಾಡ್ಕೊಳ್ಬೇಕು ಅಂತ. ಎಷ್ಟು ನೈಸಾಗಿದೆ ಅಂತ ನೋಡಿ, ಒಂದ್ಸಲ ಝೂಮ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ, ಆಯಿತಾ? ಹ್ಞೂ ಈಗ ಕೆಲವ್ರಿಗೆ ಹೇಮ ಭಸ್ಮ ಮಾಡೋಕ್ಕಾಗಲ್ಲ, ನಾವು ಆಲಮ್ ಕಲ್ಲೇ ತೊಗೊಂಬಿಡ್ತೀವಿ ಅಂತ ಹೇಳ್ತಾರೆ. ನೋಡಿ, ನಂದು ಒಡೆದೋಯ್ತು ಆಲಮ್ ಕಲ್ಲು, ಇದೇ ಇದರಲ್ಲೇ ಮಾಡೋಕ್ಕಾಗಲ್ವಾ ಅಂತ ಕೇಳ್ತಾರೆ. ಎಸ್, ಫೈನ್, ಇದು ಗುಡ್ ಕ್ವೆಶ್ಚನ್. ಇದಕ್ಕೂ ಆನ್ಸರ್ ನಾನು ಕೊಡ್ತೀನಿ ಇವಾಗ. ನಂಬರ್ ಒನ್, ಅವ್ರು ಯಾರು ಮ್ಯಾಮ್ ಹೆಸರು ನಾನು ಪ್ರಾಮಿಸ್ ಮಾಡ್ತೋಗಿದ್ದೀನಿ, ಅವ್ರು ಇದನ್ನು ಒಂದು ತೊಗೊಂಡಿದ್ದೀನಿ ಅಂದರು, ಅವ್ರಿಗೆ ಹೇಳ್ದಾಗ ಎರಡು ತೊಗೊಳ್ಳಿ ಅಂತ. ಯಾಕೆ ಗೊತ್ತಾ? ಒಂದು ಅರವತ್ತು ಭಾಗದ ಜನಕ್ಕೆ ಇದರಲ್ಲೇ ವಾಸಿ ಆಗುತ್ತೆ, ಆಯಿತಾ? ಇದನ್ನು ಪುಡಿ ಮಾಡಿ ಡೈರೆಕ್ಟಾಗಿ ಹಾಕ್ಕೊಳ್ಳಿ, ಆಯಿತಾ? Number one point clear. ಇದನ್ನೇ ಯಾಕೆ ಹಾಕಬೇಕು ಅಂದರೆ ತೀರಾ ಸೆನ್ಸಿಟಿವ್, ಇದೇ ರೆಮಿಡಿನ ತೀರಾ ಸೆನ್ಸಿಟಿವ್ ಇರುತ್ತೆ ನೋಡಿ ಸ್ಕಿನ್ನು, ಆಯಿತಾ? ಏನು ಹಾಕಿದ್ರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂಥ ಸ್ಕಿನ್ ಅವ್ರಿಗೆ ನಾವು ಶುದ್ಧೀಕರಣ ಹೇಳ್ತೀವಿ. ಸೊ ನಾನೇನು ಹೇಳೋದು ಗೊತ್ತಾ, ಟ್ರಯಲ್ ಆ್ಯಂಡ್ ಎರರ್ ಬೇಡ, ಇದು ಬೇಡ, ಇದನ್ನು ಶುದ್ಧೀಕರಣ ಮಾಡ್ಕೊಳ್ಳಿ. ಇದನ್ನು ಯಾಕೆ ಇವಾಗ ಇದು this is the purest form. ಇವಾಗ ಅರ್ಶಿಣನೂ ಅಷ್ಟೇ, ಐರನ್ ತವದಲ್ಲಿ ಅದನ್ನು ಭಸ್ಮ ತೆಗೆದ್ಬಿಟ್ಟು ಅರ್ಶಿಣ, ಕಸ್ತೂರಿ ಅರ್ಶಿಣದ ಭಸ್ಮ ತೆಗೆದು ಹಚ್ಕೊಳ್ಳೋದು ರಿಸಲ್ಟು ನಿಮ್ಗೆ ನಾರ್ಮಲ್ ಕಸ್ತೂರಿ ಅರ್ಶಿಣದಲ್ಲಿ ಎಷ್ಟೋ ಸಲ ಬರಲ್ಲ. ಅದರ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಸೊ ಫಸ್ಟು ಇವತ್ತು ಕಮಿಂಗ್ ಪಾಯಿಂಟ್ ಆಫ್ this ಪಟ್ಟಿಕಾಗಿ ಬಂದಾಗ, ಆಯಿತಾ, ಇದರದ್ದು ವಿಶೇಷತೆ ಏನು ಗೊತ್ತಾ? ನೀವು ಇದನ್ನು ಟ್ರಯಲ್ ಮಾಡೋಕ್ಕೆ ಹೋಗಬೇಡಿ. ಒಂದು ಕಲ್ಲು, ಒಂದು ಎರಡು ಕಲ್ಲು ತೊಗೊಳ್ಳಿ. ಒಂದು ಕಲ್ಲು ನೋಡಿ ಇಲ್ಲಿ ಇಟ್ಕೊಂಡೆ, ಇನ್ನೊಂದು ಕಲ್ಲಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಐರನ್ ತವದಲ್ಲೇ, ನಾನ್ ಸ್ಟಿಕ್, ಸ್ಟೀಲು, ಮಣ್ಣಿನ ಪಾತ್ರೆ, ಹ್ಞೂ ಐರನ್, ಯಾಕಂದರೆ ಕಬ್ಬಿಣ ಅಂಶ ಬರುತ್ತೆ.
ಎಣ್ಣೆನ ಇವಾಗ ತಲೆಗೆ ರೆಮಿಡಿ ಮಾಡ್ತಾರೆ ನೋಡಿ, ಕೂದಲುಗೆ ಇದು ಎಣ್ಣೆ ಎಲ್ಲ ಮಾಡ್ತಾರೆ ಕೂದಲು ಉದ್ದಕ್ಕೆ ಬೆಳೆಯೋದಕ್ಕೆ. ನಂಬರ್ ಒನ್ ಮೆಹಂದಿ ಕಲಿಸ್ತಾರೆ. ಯಾಕೆ ಐರನ್ ಪಾತ್ರೆ ಅಂತ ಹೇಳಬೇಕು, ಸ್ಟೀಲ್ ಪಾತ್ರೆ ಅಂತ ಹೇಳ್ಬೋದಲ್ಲ ಹಿಂದಿನ ಕಾಲದಿಂದನೂ ಅಲ್ವಾ? ನಾನ್ ಸ್ಟಿಕ್ ಈಗೀಗ ಬಂದಿರೋದು. ಹಿಂದಿನ ಕಾಲದಲ್ಲಿ ನಾವು ಚಿಕ್ಕವರಾಗಿದ್ದಾಗ ನಾನ್ ಸ್ಟಿಕ್ ಇರಲಿಲ್ಲ. ದಯವಿಟ್ಟು ನೀವು ಅಡುಗೆಗಾಗಲಿ ಮತ್ತೊಂದಕ್ಕಾಗಲಿ ನಾನ್ ಸ್ಟಿಕ್ನೇ ಮರ್ತುಬಿಡಿ. ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಬಿಡಿ, ನಿಮ್ಗೆ ಆಗಲಿಲ್ವಾ ಇದು ತೊಗೊಳಕ್ಕೆ ಸ್ಟೀಲ್ ಪಾತ್ರೆ ತೊಗೊಂಬಿಡಿ, ಆಯಿತಾ? So always iron best. So iron ಇದರಲ್ಲೇ ನಾವು ಶುದ್ಧೀಕರಣ ಮಾಡ್ಕೊಳ್ಬೇಕು. ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಇದು ಆಯುರ್ವೇದದಲ್ಲಿ ಪ್ರೂವನ್ ಶುದ್ಧೀಕರಣ, ಆಯಿತಾ? ಪ್ರತಿಯೊಂದು ಆಯುರ್ವೇದಿಕ್ ರೆಮಿಡೀಸ್ ಏನೇನು ಮಾಡ್ತಾರೋ ಇದು ಮೇಲ್ಗಡೆ ಮಸಾಜ್ಗಿರ್ಬೋದು ಅಷ್ಟೇ ಹೊರತು ಶುದ್ಧೀಕರಣ ಮಾಡೇ ಉಪಯೋಗಿಸ್ಬೇಕು ಅಂತ ಪ್ರೂವನ್ ಥಿಯರಿ ಇದೆ ಆಯುರ್ವೇದದಲ್ಲಿ, ಆಯಿತಾ? ಆ ನಿಟ್ಟಿನಲ್ಲಿ ನಾನೇನಂದೆ, ಎರಡೇ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ದೀನಿ. ಇಲ್ಲಿ ಒಂದು ಚಮಚದಷ್ಟು, ಹತ್ತತ್ರ ಒಂದು ಚಮಚ ಅಂದ್ಕೊಳ್ಳಿ, ನನ್ನ ಫೇಸ್ಗೆ ಎಷ್ಟು ಬೇಕೋ ನಿಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟು ಮುಲ್ತಾನಿ ಮಿಟ್ಟಿ, ಮುಲತಿ ಅಲ್ಲ, ಮುಲ್ತಾನಿ ಮಿಟ್ಟಿ, ಆಯಿತಾ? ತೊಗೊಂಡ್ರಾ? ನಿಮ್ಮ ಫೇಸ್ಗೆ ಎಷ್ಟು ಬೇಕೋ. ಇವಾಗ ನಾನು ಒಂದು ಸ್ಪೂನ್ ಅಂತ ಇಟ್ಕೊಳ್ತೀನಿ. ಅದಕ್ಕೆ ಕಾಲು ಭಾಗದಷ್ಟು, ಕಾಲು ಭಾಗ ಫ್ರೆಂಡ್ಸ್, ದಯವಿಟ್ಟು ಮೆಷರ್ಮೆಂಟ್ ಬಗ್ಗೆ ತುಂಬ ಗಮನ ಕೊಡಿ, ಯಾಕಂದರೆ ಇದು ಇದು ಪ್ಯಾಚ್ ಟೆಸ್ಟ್ ಆಗಬೇಕು ಹೇಳ್ತಿದ್ದೀನಿ. ಕಾಲು ಭಾಗಕ್ಕಿಂತ ಕಮ್ಮಿ, ಕಾಲು ಭಾಗ ಹಾಕಬೇಕು. ನಾನು ಸುಮಾರು ಯೂಸ್ ಮಾಡ್ತೀನಿ ಅಂದ್ಬಿಟ್ಟು ಸ್ವಲ್ಪ ಕಮ್ಮಿ ಹಾಕಿದ್ದೀನಿ ಅಷ್ಟೇ. So one is to one by four, ಒಂದು ಚಮಚ ಇದಾದರೆ ಕಾಲು ಚಮಚ ಫಿಟ್ಕರಿ, ಆಲಮ್, ಪಟಿಕ ಶುದ್ಧೀಕರಣ ಮಾಡಿರೋದು. ಶುದ್ಧೀಕರಣ ಮಾಡದೆ ದಯವಿಟ್ಟು ಉಪಯೋಗಿಸ್ಬೇಡಿ. ನಾನು ವೀಡಿಯೋಲೇ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಶುದ್ಧೀಕರಣ ಡೌಟ್ ಇದ್ದರೆ ಮತ್ತೆ ಹೇಳಿ, ಮತ್ತೆ ಅದೊಂದು ವೀಡಿಯೋ ನಾನು ಲಿಂಕ್ ಕೊಡ್ತೀನಿ, ಓಕೆನಾ? ನೀಟಾಗಿ ಕಲಿಸ್ಕೊಳ್ತಿದ್ದೀನಿ. ಇವಾಗ ಎರಡೇ ಎರಡು ಪದಾರ್ಥ ಅಂದೆ. ಇದನ್ನು ಯಾವ ರೀತಿ ಕಲಿಸ್ತೀರಾ? ನಾನು ರೋಸ್ ವಾಟ್ರ್ ಯೂಸ್ ಮಾಡ್ತೀನಿ, ನೀವು ಬೇಕಾದ್ರೆ ಪ್ಲೇನ್ ವಾಟ್ರು ಯೂಸ್ ಮಾಡ್ಕೊಳ್ಬೋದು, ನಿಮ್ಮ ಆಪ್ಷನಲ್ ಅದು, ಆಯಿತಾ? ಇವೆರಡೇ ಮೇಜರ್ ಪಾರ್ಟಿಸಿಪೇಷನ್ ಪಿಗ್ಮೆಂಟೇಷನ್ ಹೋಗೋದಕ್ಕೆ. ಎಟ್ಟೆಗೈನ್ ಶುದ್ಧೀಕರಣ ಮಾಡಿರೋದು ಇದಲ್ಲ, ಓಕೆನಾ? ನಾನು ನೀರು ಹಾಕ್ತಿಲ್ಲ, ರೋಸ್ ವಾಟರ್ ಹಾಕ್ತಾಯಿದ್ದೀನಿ ಆಯುರ್ವೇದ ಅವ್ರದ್ದು. ಇದು ಪನ್ನೀರ್ ಫ್ರೇಗ್ನೆನ್ಸ್ ಇದೆ ಇದರಲ್ಲಿ. ಯೂಸ್ವಲಿ ಈ ಪನ್ನೀರ್ ಅಂದರೆ ಇವಾಗ ನಾವು ಮದುವೆ ಮನೇಲೆಲ್ಲ ಹೋದಾಗ ಆ ನೀರು ಚಮಕಿಸ್ತಾರೆ ನೋಡಿ ಎಂಟ್ರೆನ್ಸಲ್ಲಿ, ಆ ಥರ ಸ್ಮೆಲ್ ಇದೆ ಇದಕ್ಕೆ. ಸೊ ಯೂಶ್ವಲಿ ರೋಸ್ ವಾಟ್ರು ಆ ಥರ ಸ್ಮೆಲ್ ಇರಲ್ಲ ಅಲ್ವಾ, ಅದು ಬೇರೆ ಡಿಫ್ರೆಂಟ್ ಫ್ರಾಗ್ನೆನ್ಸ್ ಇರುತ್ತೆ ರೋಸ್ ವಾಟ್ರಿಗೆ. ಬಟ್ ನಾವು ಮದುವೆ ಮನೆಗೆಲ್ಲ ಹೋದಾಗ ಪನ್ನೀರ್ ನೀರು ಚಮಕಿಸ್ತಾರೆ ನೋಡಿ, ಆ ಥರ ಫ್ಲೇ ಫ್ರಾಗ್ನೆನ್ಸ್ ಇದೆ ಇದು. ತುಂಬ ಚೆನ್ನಾಗಿದೆ. ಒಂದು ಸಲ ಬೈ ಮಾಡಿ ಆಯುರ್ವೇದ ಅವ್ರದ್ದು. ಎಷ್ಟು ಕೊಟ್ಟೆ ಇದಕ್ಕೆ ನಾನು ಅಂದರೆ ಫಾರ್ಟಿ ರುಪೀಸ್, ನಲ್ವತ್ತು ರೂಪಾಯಿ ನೋಡಿ, ಫ್ರೆಶ್ ಪ್ಯಾಚು, ಆಯಿತಾ? ಲಾಸ್ಟ್ ಮಂತ್ ತಾನೇ ಮಾಡಿದ್ದಾರೆ ಅದನ್ನು. ತುಂಬ ಚೆನ್ನಾಗಿದೆ, ಒಂದು ಟ್ರೈ ಕೊಡಿ. ನಾರ್ಮಲ್ ರೋಸ್ ವಾಟರ್ಗಿನ ಮೋಸ್ಟ್ಲಿ ಪನ್ನೀರ್ ಎಲೆಗಳು ಯೂಸ್ ಮಾಡಿದ್ದಾರೆ ಅಂತ ನನಗೆ ಡೌಟ್ ಇದೆ. ತುಂಬ ಚೆನ್ನಾಗಿದೆ ಫ್ರಾಗ್ನೆನ್ಸು. ಇದು ನೀಟಾಗಿ ಕಲಿಸ್ಕೊಳ್ತೀನಿ.
ಸೊ ಇದಕ್ಕೆ ಮುಂಚೆ ಏನು ಮಾಡಬೇಕು ಅಂತ ಹೇಳ್ತೀನಿ, ಅದು ಮೋಸ್ಟ್ ಇಂಪಾರ್ಟೆಂಟ್. ನಿಮ್ಗೇನಾದ್ರು ಒಂದು ತಿಂಗಳಾಗಿದೆ ಪಿಗ್ಮೆಂಟೇಷನ್ ಬಂದು ಆ ಥರ ಇದ್ದವರು ಇಮಿಡಿಯೇಟಾಗಿ ರೆಮಿಡಿ ಸ್ಟಾರ್ಟ್ ಮಾಡಿಬಿಡಿ. ಆಲಮ್ದೊಂದು ಶುದ್ಧೀಕರಣ ಮಾಡಿ ಇದನ್ನು ಸ್ಟಾರ್ಟ್ ಮಾಡಿಬಿಡಿ ಆಯಿತಾ. ಇದನ್ನು ಕಲಿಸ್ಕೊಂಡಿದ್ದೀನಿ ನೋಡಿ, ನೀಟಾಗಿ ಕಲಿಸ್ಕೊಂಡಿದ್ದೀನಿ ಆಯಿತಾ. ಈಗ ಇನ್ನೊಂದು ಬೌಲ್ ಇಟ್ಕೊಂಡಿದ್ದೀನಿ, ಅದಕ್ಕೇನು ಮಾಡ್ತೀನಿ ಅಂತ ಹೇಳ್ತೀನಿ. ನಿಮಗೆ ಫೇಸ್ ಕ್ಲೆನ್ಸಿಂಗಿಗೆ ಒಂದು ಅರ್ಧ ಚಮಚದಷ್ಟು ನಾನು ಹಸಿ ಹಾಲು ತೊಗೊಂಡಿದ್ದೀನಿ. ಅದನ್ನು ಕಾಟನ್ ಡಿಪ್ ಮಾಡ್ಕೊಳ್ತೀನಿ. ಇದರಿಂದ ಮೂರು ಸಲ, ಇದು ಅಷ್ಟೇ ಆಯುರ್ವೇದದಲ್ಲಿ ಪ್ರೂವ್ ಮಾಡಿದ್ದಾರೆ, ಹಸಿ ಹಾಲಲ್ಲಿ ಮೂರು ಚಿಕ್ಕ ಚಿಕ್ಕ ಕಾಟನ್ ಬಾಲ್ ತೊಗೊಳ್ಳಿ. ಫಸ್ಟ್ ಬಾ ಕಾಟನ್ ಬಾಲ್ ಕ್ಲೀನ್ ಮಾಡಿ ಕೊಳೆ ಬರುತ್ತೆ, ಸೆಕೆಂಡ್ ಕ್ಲೀನ್ ಮಾಡಿ ಕೊಳೆ ಬರುತ್ತೆ, ತರ್ಡಲ್ಲಿ ನಿಮಗೆ ಕೊಳೆ ಬರೋಲ್ಲ. ಯಾಕಂದರೆ ಅಷ್ಟು ಇಂಪ್ಯೂರಿಟೀಸು ಈ ಹಸಿ ಹಾಲು ತೆಗೆದುಬಿಟ್ಟಿರುತ್ತೆ ಆಯಿತಾ. ಸೊ ಇದು ಪ್ರೂವನ್ ಥಿಯರಿ, ಇದು ಪ್ರೂವನ್ ಥಿಯರಿ ಓಕೆನಾ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಇದಕ್ಕೊಂಚೂರು ಕಾಟನ್ ಬಾಲ್ ನೋಡಿದ್ರಿಲ್ಲ, ಆ್ಯಸ್ ಯೂಶುವಲ್ ಮುಖಾನ ಹಸಿ ಹಾಲಲ್ಲಿ ಕ್ಲೀನ್ ಮಾಡ್ತಿರ್ಬೇಕು. ನಾ ಹೇಳಿದ್ದೀನಿ ನೋಡಿ, ನೀಟಾಗಿ ಒಂದು ಸಲ ಕ್ಲೀನ್ ಮಾಡ್ಕೊ. ಈ ರೆಮಿಡಿನ ಪ್ರತಿದಿನ ಮಾಡೋಂಗಿಲ್ಲ. ಇವತ್ತು ಸೋಮವಾರ ಮಾಡಿದ್ರೆ ಗುರುವಾರ ಮಾಡಬೇಕು, ಭಾನುವಾರ ಮಾಡಬೇಕು, ಆ ಥರ ಮಾಡ್ಕೊಳ್ಳಿ. ಟೂ ಟೂ ಡೇಸ್ ಗ್ಯಾಪ್ ಕೊಡಿ. ತುಂಬ ಪವರ್ಫುಲ್ ಇದು, ಪ್ರತಿದಿನ ಮಾಡೋಂಗಿಲ್ಲ ಇದನ್ನು ಆಯಿತಾ. ತುಂಬ ಪವರ್ಫುಲ್ ಆಗಿದೆ. ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಪಟಿಕಾ ಪೌಡ್ರದು ಇಲ್ಲೇ ತಗೊಳ್ಳಿ ಅಲ್ಲೇ ತಗೊಳ್ಳಿ ಅಂತ ಹೇಳಲ್ಲ, ನೀವು ಎಲ್ಲಿ ಬೇಕಾದ್ರೂ ತೊಗೊಳ್ಬೋದು. ಓಕೆ, ನೀಟಾಗಿ ಒರೆಸಿದ್ದೀನಿ. ಒಂದು ಐದು ನಿಮಿಷ ಇದು ಮಾಯ್ಶ್ಚರೈಸರ್ ಎಲ್ಲ ಹೋಗಲಿ, ಆಮೇಲೆ ನಿಮ್ಮ ಜೊತೆ ಕಂಪ್ಲೀಟಾಗಿ ಡ್ರೈ ಆಗಿದೆ. ಅದೇನು ಮಾಡ್ಕೊಂಡಿದ್ದೋ ಒಂದು ಚಮಚ ಮುಲ್ತಾನಿ ಮಿಟ್ಟಿ, ಮುಲತಿ ಅಲ್ಲ, ಇದು ನಿಮ್ಮೆಲ್ಲ ಕಡೆ ಅವೈಲಬಲ್ ಇದೆ, ನಮ್ಮ ಆಯುರ್ವೇದದಲ್ಲೂ ಅವೈಲಬಲ್ ಇದೆ ಆಯಿತಾ. ಒಂದು ಎಂಟರಿಂದ ಹತ್ತು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಸುಮಾರು ಜನ ಪ್ರಾಡಕ್ಟ್ಸ್ನ ಬೈ ಮಾಡಿದ್ದೀನಿ ಅಂತ ಹೇಳಿದ್ದೀರ, ಬೈ ಮಾಡ್ಕೊಳ್ಳಿ. ನಾನು ಯಾಕೆ ಅಲ್ಲೇ ಹೇಳ್ತೀನಿ ಅಂದರೆ ಸುಮಾರು ಜನಕ್ಕೆ ಆ ಪ್ರಾಡಕ್ಟ್ಸು ವಾಸಿಯಾಗಿದೆ. ನನಗೇನು ಬೇರೆ ಬ್ರ್ಯಾಂಡ್ ಹೇಳಬಾರ್ದು ಅಂತ ಏನಿಲ್ಲ ಆಯಿತಾ. ಬಟ್ ನನಗೆ ಅಲ್ಲಿ ಹೆಂಗಿದೆ ಅಂತ ಗೊತ್ತಿಲ್ಲ ಪ್ರಾಡಕ್ಟ್ಸು, ಯಾಕಂದರೆ ಅಲ್ಲಿ ಒಬ್ರಿಗೋ ಇಬ್ರಿಗೋ ವಾಸಿಯಾಗಿರೋದು ನನ್ನ ಹತ್ರ ಏನೂ ಇದಿಲ್ಲ. ಇಲ್ಲ ಅಂದರೆ ನನಗೆ ಗೊತ್ತಿದೆ, ಹೌದು ಈ ಬ್ರ್ಯಾಂಡಲ್ಲಿ ಇಷ್ಟು ಜನಕ್ಕೆ ವಾಸಿಯಾಗಿದೆ, ಸೊ ಕಂಪನಿ ಇವ್ರ ಪ್ರಾಡಕ್ಟ್ಸ್ ಚೆನ್ನಾಗಿದೆ ಅಂತ. ಸೊ ಓಕೆನಾ, ಇಷ್ಟೇ, ಇನ್ನೇನೂ ಇಲ್ಲ. ಇದೊಂದು ಎಂಟು ನಿಮಿಷ ಹತ್ತು ನಿಮಿಷ ಆಗಲಿ, ಆಮೇಲೆ ಸಿಗ್ತೀನಿ. ಏಯ್ಟ್ ಮಿನಿಟ್ಸ್ ಇದೆ, ನಾನು ಇವಾಗ ರಿಮೂವ್ ಮಾಡ್ತಾಯಿದ್ದೀನಿ ಪ್ಯಾಕ್ ಆಯಿತಾ. ನಿಮಗೆ ಉರಿ ಇಚ್ಚಿಂಗ್ ಏನೂ ಆಗಬಾರ್ದು, ಅದಕ್ಕೆ ನಾನು ಪ್ಯಾಚ್ ಟೆಸ್ಟ್ ಅಂತ ಹೇಳೋದು.
ನೋಡಿ, ವಿತ್ ಶೈನಿಂಗ್ ವಿತ್ ಶೈನಿಂಗ್ ಯಾಕಂದರೆ ಪಟಿಕಾ ಪುಡಿ ಹಾಕಿದ್ದೀವಿ ನಾವು, ಇದು ಶುದ್ಧೀಕರಣ ಮಾಡಿರೋದು. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಬರೀ ನೋಡಿ ಪ್ಯಾಕ್ ಅರ್ಧಂಬರ್ಧ ತೆಗ್ದಿದ್ದೀನಿ, ಗ್ಲೋ ಯಾವ ರೀತಿ. ಪ್ರತಿದಿನ ಮಾಡೋಂಗಿಲ್ಲ, ಎರಡು ದಿನ ಮಿನಿಮಮ್ ಗ್ಯಾಪ್ ಕೊಡಬೇಕು. ಮೂರು ದಿನ ಕೊಟ್ಟರೆ ಸಂತೋಷ, ಎರಡು ದಿನ ಮಿನಿಮಮ್ ಗ್ಯಾಪ್ ಕೊಡಬೇಕು. ತುಂಬ ಪವರ್ಫುಲ್ ಇದು. ಸೊ ಪ್ರತಿದಿನ not recommended. So ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ನಿಮಗೆ ಫೇಸ್ ಶೈನಿಂಗ್ ಜೊತೆಗೆ ಡಿಫ್ರೆನ್ಸಸ್ ಕಾಣ್ತಾ ಬರುತ್ತೆ. ನಾ ಹೇಳೋದು ಎರಡು ವಿಷಯ ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಶುದ್ಧೀಕರಣ, ಎಲ್ಲದಕ್ಕೆ ಮುಂಚೆ ಪ್ಯಾಚ್ ಟೆಸ್ಟ್, ಅದೊಂಚೂರು ಪುಡಿ ಮಾಡಿಬಿಟ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಅಥವಾ ಶುದ್ಧೀಕರಣ ಮಾಡ್ಕೊಂಡ್ಮೇಲೂ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಎರಡನೇದು ಶುದ್ಧೀಕರಣ ಮಾಡಿ. ಇವೆರಡೇ ವಿಷಯ, ಪ್ಯಾಚ್ ಟೆಸ್ಟ್, ಶುದ್ಧೀಕರಣ. ನಿಮ್ಮದೇನೋ ಡ್ರೈ ಸ್ಕಿನ್ ಆದರೆ ಸ್ವಲ್ಪ ಅಲೋವೆರಾ ಜೆಲ್ ಅಪ್ಲೈ ಮಾಡ್ಕೊಳ್ಳಿ, ಆಮೇಲೆ ಟ್ರಾನ್ಸ್ಪರೆಂಟ್ ಆಗಿರೋ ಅಲೋ ಅಲೋವೆರಾ ಜೆಲ್, ಆಯಿತಾ? ಗ್ಲೋ ನೋಡಿ, ಬ್ಲೀಚ್ ಮಾಡಿದ್ರೆ ಈ ಗ್ಲೋ ಬರುತ್ತೆ ಅಲ್ವಾ? ಪಾರ್ಲರ್ಗೆ ಹೋಗಿ ಬ್ಲೀಚ್ ಮಾಡ್ಕೊಳ್ತೀವಿ, ಆವಾಗ ಈ ಗ್ಲೋ ಬರುತ್ತೆ, ಇನ್ಸ್ಟೆಂಟ್ ಮ್ಯಾಜಿಕ್ ಥರ ಬರುತ್ತೆ. ಅದಕ್ಕೆ ಪ್ಯಾಚ್ ಟೆಸ್ಟ್, ಶುದ್ಧೀಕರಣ. ಶುದ್ಧೀಕರಣ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇರಲ್ಲ ನಿಮ್ಗೆ. ಅದು ಆಗಿ ಬಂತು ಅಂದರೆ ನಿಮಗೆ ಬೇಗ ವಾಸಿಯಾಗುತ್ತೆ. ನಿಮ್ಗೆ ಅದು ಸೆಟ್ ಆಯಿತು ಅಂತ ಇಟ್ಕೊಳ್ಳಿ ಪ್ಯಾಚ್ ಟೆಸ್ಟಲ್ಲಿ, ನಿಮಗೆ ಬೇಗ ವಾಸಿ ಆಗಬೇಕು ಅಂದರೆ ಶುದ್ಧೀಕರಣ ಮಾಡ್ಕೊಳ್ಳಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ನಿಮ್ಮ ಕಮೆಂಟ್ಸು ವೀಡಿಯೋಗೆ ಸಂಬಂಧವಾಗಿ ಮಾತ್ರ ಇರಲಿ. If it is outside the video ನಾನು ಅದಕ್ಕೆ ರಿಪ್ಲೈ ಮಾಡಲ್ಲ. ಸುಮಾರು ಜನಕ್ಕೆ ರಿಪ್ಲೈ ಮಾಡಿಲ್ಲ, ಬೇಜಾರು ಮಾಡ್ಕೊಬೇಡಿ. ಯಾಕೆಂದರೆ ವಿಡಿಯೋಗೆ ಸಂಬಂಧಪಟ್ಟಿರೋದು, ನಿಮ್ಮ ಸ್ಕಿನ್ ಟೈಪ್ಗೆ ಏನಾದ್ರು ಡೌಟ್ಸ್ ಇದ್ದರೆ, ನಿಮ್ಮ ಪ್ರಶ್ನೆಗಳಿದ್ದರೆ ಮಾತ್ರ ನಾನು ಆನ್ಸರ್ ಮಾಡ್ತೀನಿ. ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಬೇಡಿ. ಔಟ್ಸೈಡ್ the video questions ಇದೆ ಸುಮಾರು, ನಾನು ಅವ್ರಿಗೆ ಆನ್ಸರ್ ಮಾಡಲ್ಲ, ಓಕೆನಾ?
ಯಾಕೆಂದರೆ ನನಗೆ ಗೊತ್ತಿಲ್ಲ outside the video. Inside the video ಅಂದರೆ ನಾನು ಏನು ಪ್ರಾಡಕ್ಟ್ಸ್ ಹಾಕಿರ್ತೀನಿ, what is the benefits, what is the result, what is the proven theory, ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಇಷ್ಟು ಜನಕ್ಕೆ ರಿಸಲ್ಟ್ ಬಂದಿದೆ ಅಂತ. ಔಟ್ಸೈಡ್ the video questions ಇದೆ, ನಾನು ರಿಪ್ಲೈ ಮಾಡಲ್ಲ. ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ನನಗೆ ಅಲ್ಲ, ನಿಮಗೂ ಆಗುತ್ತೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು ಮಾಡಿದ ಸ್ಟೆಪ್ನ ಪರ್ಫೆಕ್ಟಾಗಿ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ನಿಮ್ಗೆ ಸೂಟ್ ಆದರೆ ಇದೇ ಥರ ಮಾಡಿ. ಆಮೇಲೆ ನೀವೇ ನನ್ನ ಕಮೆಂಟ್ ಹಾಕ್ತೀರಾ. ಮತ್ತು ದಿನ ಮಾಡೋಂಗಿಲ್ಲ, ವಾರಕ್ಕೆ ಹೇಳಿದ್ದೀನಿ ಎರಡು ದಿನ ಗ್ಯಾಪ್. ಇವತ್ತು ಮಂಡೇ ಮಾಡಿದ್ದೀರಾ ಅಂದರೆ ನೆಕ್ಸ್ಟು ಥರ್ಸ್ಡೇ ಮಾಡಬೇಕು. ಥರ್ಸ್ ಆಮೇಲೆ ಶುದ್ಧೀಕರಣ ಮಾಡಿ ನೀವು ಎಷ್ಟು ವರ್ಷ ಬೇಕಾದ್ರೂ ಇಡಿ, ಹತ್ತು ವರ್ಷ ಇಡಿ, ಅದು ಏನು ಬೂಸ್ಟ್ ಬರೋಲ್ಲ. ಬಟ್ ಸ್ಪೂನು ಒದ್ದೆ ಸ್ಪೂನ್ ಯೂಸ್ ಮಾಡಬಾರ್ದು. ಓಕೆ, ಡ್ರೈ ಸ್ಪೂನ್ ಯೂಸ್ ಮಾಡಿ. ಮತ್ತು Monday, Thursday, again Monday, Thursday ಆ ಥರ ಮಾಡ್ಕೊಂಡು ಹೋಗಿ, ಓಕೆನಾ? ಡ್ರೈ ಅನಿಸ್ತು ಅಂದರೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಳ್ಳಿ. ಒಂಥರ ಎಳ್ದಂಗೆ ಎಳ್ದಂಗೆ ಅನಿಸ್ದಾಗ ಅನ್ಸ ಆದಾಗ ಡ್ರೈ ಸ್ಕಿನ್ ಅವ್ರಿಗೆ. ಪಿಂಪಲ್ಸ್ ಇರೋರಿಗೆ ಆಯಿಲಿ ಸ್ಕಿನ್ ಸೆಕ್ರೇಷನ್ನೇ ಕಮ್ಮಿ ಆಗೋಗುತ್ತೆ, ಅವ್ರ ಸ್ಕಿನ್ ಟೈಪೇ ಚೇಂಜ್ ಆಗೋಗುತ್ತೆ, ಆಯಿಲಿಂದ ನಾರ್ಮಲ್ಗೆ ಬಂದುಬಿಡ್ತಾರೆ ಅವರು. ಓಕೆ, ಸೆನ್ಸಿಟಿವ್ ಅವರು ನೋಡ್ಕೊಂಡು ಮಾಡಿ, ಆಯಿತಾ? ಕಾಂಬಿನೇಷನ್ ಸ್ಕಿನ್ ಅವರು ಅಷ್ಟೇ, ಸೆನ್ಸಿಟಿವ್ ಕಾಂಬಿನೇಷನ್ ನೋಡ್ಕೊಂಡು ಮಾಡಿ. ಡ್ರೈ ಸ್ಕಿನ್ ಅವ್ರಿಗೆ ಡ್ರೈ ಆಗುತ್ತೆ, ಅಲೋವೆರಾ ಜೆಲ್ ಹಾಕ್ಕೊಳ್ಳಿ. ನಾರ್ಮಲ್ ಅವ್ರಿಗೆ, ನನ್ನಂಥವ್ರಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗಿ ಬರಲ್ಲ.